ಸ್ಟಾರ್ಟ್. ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ DGK sir, Akkalkot, Solapur ಜಿಲ್ಲೆ, ಮಹಾರಾಷ್ಟ್ರ. ಇವತ್ತು 25 ಸೆಪ್ಟೆಂಬರ್ 2025, ಇವತ್ತು ಗುರುವಾರ. KSET 2025ರ ಭರ್ಜರಿ ತಯಾರಿ ನೀವೆಲ್ಲರೂ ಮಾಡುತ್ತಿದ್ದೀರಿ. ಈ 2025ರ KSET ಪರೀಕ್ಷೆಯಲ್ಲಿ ನಿಮಗೆಲ್ಲರಿಗೂ ಅತಿ ಉತ್ತಮವಾದ ಅಂಕಗಳೊಂದಿಗೆ ತಾವೆಲ್ಲರೂ ಭರ್ಜರಿಯಾಗಿ ಪರೀಕ್ಷೆ ಪಾಸ್ ಮಾಡಬೇಕು. ಅದಕ್ಕೆ ಒಂದು ಯೋಗ ಎಂದರೆ 2025ರ KSET ಪರೀಕ್ಷೆ. ಇವತ್ತು 25 2025, 25 ಸೆಪ್ಟೆಂಬರ್ 2025. ಇವತ್ತಿನಿಂದ ನಾನು KSET 2025ರ ಒಂದು ವಿಡಿಯೋ ಪ್ರಾರಂಭ ಮಾಡಲು ಮತ್ತೆ ನಾನು ನಿಮ್ಮೆದುರಿಗೆ ನಿಂತಿದ್ದೇನೆ. ನಿಮ್ಮೆಲ್ಲರ ಕರುನಾಡಿನ ವಿದ್ಯಾರ್ಥಿ ಮಿತ್ರರ ಒಂದು ಸೇವೆ ಮಾಡಲು ಇವತ್ತು ನನಗೆ ನನ್ನ ಗುರುಗಳಾದ, ನನಗೆ ಪಾಠ ಹೇಳಿದ ಗುರುಗಳು, ನಾನು ಡಿಗ್ರಿ ಕಾಲೇಜಲ್ಲಿ ಓದಿದಂಥ ಪ್ರಿನ್ಸಿಪಲ್ ಗುರುಗಳು ಇವತ್ತು ನನ್ನ ಮನೆಗೆ ಬಂದು ನನ್ನ ಇಡೀ ಕುಟುಂಬಕ್ಕೆ ಆಶೀರ್ವಾದ ಮಾಡಿ, "ದಾನಯ್ಯ, ನೀನು ಮಾಡ್ತಾ ಇರೋದು ಕೆಲಸ ಒಳ್ಳೇದಿದೆ, ನೀನು ನಿನ್ನ ಕೆಲಸವನ್ನ ಮುಂದುವರಿಸು. ಸಮಾಜದಲ್ಲಿರುವ ರಾಕ್ಷಸ ಪ್ರವೃತ್ತಿಯ ಜನರನ್ನ, ಅವರ ನೆಗೆಟಿವ್ ವಿಚಾರಗಳನ್ನ ಬಿಟ್ಟು ಸಕಾರಾತ್ಮಕವಾಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನೀನು ನಿನ್ನ ಕೆಲಸವನ್ನು ಪ್ರಾರಂಭ ಮಾಡುತ್ತಾ ಇರು. ಸಮಾಜದಲ್ಲಿ ಅದೆಷ್ಟೋ ದೇವತಾ ಮನುಷ್ಯರು ನಿನ್ನ ವಿಡಿಯೋಗಾಗಿ ಕಾಯುತ್ತಿದ್ದಾರೆ, ನಿನ್ನ ಮಾತಿಗಾಗಿ ಕಾಯುತ್ತಿದ್ದಾರೆ, ನಿನ್ನ ಅನುಭವಕ್ಕಾಗಿ ಕಾಯುತ್ತಿದ್ದಾರೆ. ನೀನು ಡಿಪ್ರೆಷನ್ದೊಳಗಿದ್ದಿದ್ದು ವಿಷಯ ಗೊತ್ತಾಗಿ ಇವತ್ತು ನಿನ್ನ ಮನೆಗೆ ಬಂದು ನಿನಗೆ ಸನ್ಮಾನ ಮಾಡಿ ನಿನ್ನ ಕೆಲಸ ಹೀಗೆ ಮುಂದುವರಿಸು ಅಂತೇಳಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಹೀಗಾಗಿ ನನಗೆ ಗೊತ್ತಿಲ್ಲದೇ ಗುರುಗಳು ಇವತ್ತು ನನ್ನ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿ, ನನ್ನ ಕೆಲಸಕ್ಕೆ ಪ್ರೋತ್ಸಾಹ ಮಾಡಿ, ನನ್ನ ಕೆಲಸ ಮತ್ತೆ ಪ್ರಾರಂಭ ಮಾಡಲು ಹೇಳಿದ್ದಾರೆ. ಹೀಗಾಗಿ ಗುರುಗಳ ಚರಣಕ್ಕೆ ಇನ್ನೊಮ್ಮೆ ನಮಸ್ಕಾರ ಮಾಡುತ್ತಾ ನಿಮ್ಮೆಲ್ಲರ ಸೇವೆಗಾಗಿ ನಾನು ಸದಾ ಸಿದ್ಧನಿದ್ದೇನೆ. ಇದೇ ಶುಭ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಮತ್ತು ಇಂಗ್ಲಿಷ್ ಸಾಹಿತ್ಯದಲ್ಲಿ ಹೆಸರು ಮಾಡಿದಂಥ ಡಾಕ್ಟರ್ ಸುಧಾಮೂರ್ತಿಯವರ ಒಂದು ಫೋನ್ ಕೂಡ ಇವತ್ತು ನನಗೆ 4 ಗಂಟೆಗೆ ಫೋನ್ ಬಂದಿದೆ ಅವರದು. ಅವರ ಬೆಂಗಳೂರಿನಿಂದ ಒಂದು ಆಫೀಸಿನಿಂದ ಫೋನ್ ಬಂದಿದೆ. ಡಾಕ್ಟರ್ ದಾನಯ್ಯ, ನೀವು ಸೊಲ್ಲಾಪುರ ವಿಶ್ವವಿದ್ಯಾಲಯದಲ್ಲಿ PhD ಮಾಡಿದ್ದೀರಿ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ನಮ್ಮ ಆಫೀಸಿಗೆ ಬಂದಿದೆ, ಯೂನಿವರ್ಸಿಟಿಯಿಂದ ಮೇಲ್ ಬಂದಿದೆ. ಸೊ ಹೀಗಾಗಿ ನಾಳೆ, ನಾಳೆ ಅಂದ್ರೆ ನಾಳೆ 26ನೇ ತಾರೀಕಿಗೂ ಬೆಳಗ್ಗೆ ಮುಂಜಾನೆ 9:30ಕ್ಕೆ ಡಾಕ್ಟರ್ ಸುಧಾಮೂರ್ತಿಯವರ ಜೊತೆಗೆ ನಾನು ಮಾತನಾಡಲಿದ್ದೇನೆ. ನನ್ನ ಸಾಹಿತ್ಯದ ಒಂದು ಮಾಹಿತಿಯನ್ನ ಸುಧಾಮೂರ್ತಿಯವರ ಮುಂದೆ ನಾನು ಸಾದರಪಡಿಸುತ್ತಿದ್ದೇನೆ. ನನ್ನ ಕೆಲಸಕ್ಕಾಗಿ, ನನ್ನ ಒಂದು PhD ಪದವಿ ಪಡೆದಿದ್ದಕ್ಕಾಗಿ ಸುಧಾಮೂರ್ತಿಯವರ ಒಂದು ಆಶೀರ್ವಾದ ನಾಳೆ ಬೆಳಗ್ಗೆ 9:30ಕ್ಕೆ ನನಗೆ ಸಿಗಲಿದೆ. ಈಗ ಆಲ್ರೆಡಿ ಬೆಂಗಳೂರಿನಿಂದ ಆಫೀಸ್ನಿಂದ ಫೋನ್ ಕೂಡ ನನಗೆ ಬಂದಿದೆ. ನಾಳೆ ಅವರು ಬೆಳಗ್ಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನಾಳೆ ಮಾತಾಡೋದಿದೆ. ಅವರ ಆಶೀರ್ವಾದ ನಾನು ಪಡೆದು ಮತ್ತೆ ನಿಮ್ಮ ಕೆಲಸಕ್ಕಾಗಿ ನಾನು ಸದಾ ಸಿದ್ಧನಾಗಿದ್ದೇನೆ, ಸದಾ ಸಿದ್ಧನಾಗುತ್ತೇನೆ. ಕೇವಲ ಒಂದೇ ಒಂದು ತಿಂಗಳಲ್ಲಿ KSET ಪರೀಕ್ಷೆ ಪಾಸ್ ಮಾಡುವಂಥ ಅದ್ಭುತವಾದ ಒಂದು ಅನುಭವ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತೇನೆ. ಡಿಸೆಂಬರ್ದಲ್ಲಿ ನಡೆಯುವಂಥ ನೆಟ್ ಎಕ್ಸಾಮ್ ಕೂಡ ನೀವು ಪಾಸ್ ಆಗಲೇಬೇಕು, KSET exam ನೀವು ಪಾಸ್ ಆಗಲೇಬೇಕು, ನೀವು ಆಗೇ ಆಗುತ್ತೀರನ್ನುವ ನಂಬಿಕೆ ನನಗಿದೆ. ಇವತ್ತಿನ ಪತ್ರಿಕೆದೊಳಗೆ ನಾವು ನೀವು ಕೂಡ ಓದಿದ್ದೀವಿ, 71ನೇ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಪುರಸ್ಕಾರ ದೊರೆತಿದ್ದು ವಿಕ್ರಾಂತ್ ಸರ್ ಅವರಿಗೆ ಮತ್ತು ನಮ್ಮ ಶಾರುಖ್ ಖಾನ್ ಸರ್ ಅವರಿಗೆ. ಶಾರುಖ್ ಖಾನ್ ಸರ್ ಅವರು ದೊಡ್ಡ ಫಿಲ್ಮ್ ಇಂಡಸ್ಟ್ರಿ ದೊಡ್ಡ ಹೆಸರು, ಆದರೆ ಅವರಿಗೆ ಪುರಸ್ಕಾರ ಸಿಕ್ಕಿದ್ದು ಈ ವರ್ಷ. ಅಂದ್ರೆ 30 ವರ್ಷಗಳ ನಂತರ ಅವರಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದು. ಇಲ್ಲಿ ತನಕ ಅವರಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕೇ ಇರಲಿಲ್ಲ. ಆದರೆ ಅವ್ರು ದೊಡ್ಡ ಹೆಸರು ಮಾಡಿದ್ರು. 30 ವರ್ಷ ತನಕ ಅವರು ಸಹನೆಯಿಂದ, ತಾಳ್ಮೆಯಿಂದ ಈ ಪುರಸ್ಕಾರಕ್ಕಾಗಿ ಅವರು ಕಾಯುತ್ತಿದ್ದರು. ಕೇವಲ ಪುರಸ್ಕಾರ ಅಲ್ಲ, ಅವರು ತಮ್ಮ ಕೆಲಸ ಮಾಡುತ್ತಾ ಮಾಡುತ್ತಿದ್ದರು. ಆ ಕೆಲಸಕ್ಕಾಗಿ ಇವತ್ತು ದೇಶ ಅವರಿಗೆ ಸನ್ಮಾನ ನೀಡಿದೆ. ಶಾರುಖ್ ಖಾನ್ ಸರ್ ಅವರಿಗೆ ಅಭಿನಂದನೆಗಳು. ಅವರಿಂದ ನಾವು ಏನು ಕಲಿಬೇಕು ಅಂತಂದ್ರೆ, ಅವ್ರ ಜೊತೆಗೆ ವಿಕ್ರಾಂತ್ ಸರ್ ಮೊದಲನೇ ಫಿಲ್ಮ್ದೊಳಗೆ ಅವರಿಗೆ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಸಿಕ್ಬಿಡ್ತು. ಬೆಸ್ಟ್ ಆಕ್ಟರ್ ಅಂತ ಅವರಿಗೆ ಪುರಸ್ಕಾರ ಸಿಕ್ಕಿತ್ತು. ರಾಣಿ ಮುಖರ್ಜಿ ಮೇಡಮ್ ಅವರಿಗೆ ಕೂಡ ಸಿಕ್ಕಿತ್ತು. ವಿಕ್ರಾಂತ್ ಸರ್ ಅವ್ರಿಗೂ 12th fail ಅನ್ನೋ ಒಂದು ಎಕ್ಸಾಮ್, IPS Manoj Kumar sir ಅವರು ಅವರ ಜೀವನ ಚರಿತ್ರೆ ಕುರಿತಂತ ಆ ಫಿಲ್ಮ್ದೊಳಗೆ ಅವ್ರು ಆಕ್ಟಿಂಗ್ ಮಾಡಿದ್ರು. ಮೊದಲೇ ಫಿಲ್ಮ್ದೊಳಗೆ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಅವರು ಸಿಕ್ಕಿತ್ತು. ಶಾರುಖ್ ಖಾನ್ ಅವರಿಗೆ 30 ವರ್ಷದ ನಂತರ ಅವರು ಅನುಭವದಾಗಿತ್ತಲ್ಲ, ನಾನು ಇಷ್ಟು ದೊಡ್ಡ ಆಕ್ಟರ್ ಇದ್ದೇನೆ, ನನಗೆ ನ್ಯಾಷನಲ್ ಪುರಸ್ಕಾರ ಸಿಕ್ಕಿಲ್ಲ, ನಾನು ಏನ್ ಮಾಡ್ಬೇಕಂತ ಅವ್ರು ಅಳ್ಕೊಂತ ಕೂತ್ರೇನು ಇಲ್ಲ. ತಾಳ್ಮೆ, ಯಾರು ತಾಳ್ಮೆಯಿಂದ ಬದುಕುತ್ತಾನೋ ಆ ಮನುಷ್ಯ ಜೀವನದೊಳಗೆ ಯಶಸ್ವಿಯಾಗುತ್ತಾನೆ. ಸೊ ಬರುವ KSET exam ನೀವೆಲ್ಲರೂ ಪಾಸ್ ಆಗೇ ಆಗುತ್ತೀರಿ. ಅದಕ್ಕಾಗಿ ನಾನು ನಿಮ್ಮ ಜೊತೆಗಿದ್ದೀನಿ. ಇವತ್ತು ನಮ್ಮ ಗುರುಗಳ ಕಡೆಯಿಂದ ಬುಕ್ ಬಿಡುಗಡೆ ಮಾಡಬೇಕು ಅನ್ನೋದರಷ್ಟೊಳಗೆ ಅವಕಾಶ ನನಗೆ ಸಿಗಲಿಲ್ಲ. ಈಗ ಬೆಂಗಳೂರಿನಿಂದ ಒಂದು ಬುಕ್ ಬಂದಿದೆ. ಇದು KSET ಎಕ್ಸಾಮ್ದ ಒಂದು ಬುಕ್ಕು. KSET ಎಕ್ಸಾಮಕ್ಕಾಗಿ ನಾನು ಕ್ವಶನ್ ಬ್ಯಾಂಕ್ ಅನ್ನು ಬರೆದಿದ್ದೆ. Volume 1, volume 2, volume 3. ಇದು ವ್ಯಾಲ್ಯೂಮ್ 1. ಇದರ ಕಲರ್ ನಾವು ನೋಡಿದ ತಕ್ಷಣ ಯೆಲ್ಲೋ ಕಲರ್, ಹಳದಿ ಬಣ್ಣದ್ದು. ಇವತ್ತು ಅಂಬಾಭವಾನಿಯ ನಾವು ದಸರಾ ಹಬ್ಬದ ನಾಲ್ಕನೇ ದಿವಸ, ನಾಲ್ಕನೇ ದಿವಸ ಇದು ಹೌದಲ್ಲ, ನಾಲ್ಕನೇ ದಿವಸ ಅಲ್ಲಮ್ಮ? ಫಸ್ಟ್ ದಿವಸ ನಾವು ಏನು ಬಿಳಿ ಬಣ್ಣ, ಎರಡನೇ ದಿವಸ ಕೆಂಪು, ಇವತ್ತು ಮೂರನೇದೇ ನಾಲ್ಕನೇದು ಐತಿ.
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಎಸ್, ಹೀಗಾಗಿ ಇವತ್ತು ನಾಲ್ಕನೇ ದಿವಸ ಹಳದಿ ಬಣ್ಣದ್ದು ಆಚರಣೆಯನ್ನು ನಾವು ಮಾಡ್ತೀವಿ. ದಸರಾ ಚಾಮುಂಡೇಶ್ವರ ತಾಯಿಯ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತಿನ ಈ ಕ್ವಶನ್ ಬ್ಯಾಂಕನ್ನು ತಾವೆಲ್ಲರೂ ಓದಬೇಕು. ಕ್ವಶನ್ ಬ್ಯಾಂಕನ್ನು ಓದಿ ಬರುವ KSET ಎಕ್ಸಾಮನ್ನು ತಾವೆಲ್ಲರೂ ಪಾಸ್ ಮಾಡಬೇಕು. ನಾಳೆಯಿಂದ ಶಾಂತಲಕ್ಷ್ಮಿ ಕೂಡ ನನ್ನ ಜೊತೆಗಿದ್ದಾಳೆ, ಅವಳು ಕೂಡ ನನಗೆ ಸಪೋರ್ಟ್ ಮಾಡುತ್ತಾಳೆ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ. ನನ್ನೆಲ್ಲ ಅನುಭವ ನಿಮ್ಮ ಜೊತೆಗೆ ನಾನು ಇರುತ್ತೇನೆ. ತಾವು ಯಾರೂ ಹೆದರಬಾರದು. ಓಕೆ, KSET ನೀವು ಪಾಸ್ ಆಗೇ ಆಗುತ್ತೀರಿ ಅನ್ನುವ ನಂಬಿಕೆ ನನಗಿದೆ. Okay, all the best. Be patience, be patience. ಸ್ವಲ್ಪ ಸಹನೆಯಿಂದಿರ್ರಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ, ಒಳ್ಳೆಯದಾಗುತ್ತದೆ ಅನ್ನೋ ಮಾತಿನೊಂದಿಗೆ ಕರುನಾಡಿಗೆ ನಮಸ್ಕಾರ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ ಭಾರತ್. Thank you. ಇದು ನಮ್ಮ ಹೊಸ ಬುಕ್, ಇದು ಹೊಸ ಬುಕ್ ಇದೆ, ಕ್ವಶನ್ ಬ್ಯಾಂಕ್ ಇದೆ, ತಾವೆಲ್ಲರೂ ತೆಗೆದು. ಇವತ್ತು ನಮ್ಮ ಡಾಕ್ಟರ್ ಅಡವಿ ತೋಟ್ ಸರ್ ಅವರು ನಮ್ಮ ಪ್ರಿನ್ಸಿಪಲ್, ಇವತ್ತು ನಮ್ಮ ಮನೆಗೆ ಬಂದು ಆಶೀರ್ವಾದ ಮಾಡಿದ್ರು. ಅದ್ರ ಜೊತೆಗೆ ಡಾಕ್ಟರ್ ಗುರುಸಿದ್ದಯ್ಯ ಸ್ವಾಮಿ ಸರ್ ಅವರು ಕನ್ನಡ ಪ್ರೊಫೆಸರ್, ಅವರು ಕೂಡ ಬಂದು ಆಶೀರ್ವಾದ ಮಾಡಿದ್ರು. ಸಚಿನ್ ಡಪ್ಳೆ ಸರ್ ಬಂದಿದ್ರು, ಅನೇಕ ಗುರುಗಳು, ಮಧು ಸರ್ ಬಂದಿದ್ರು, ಸಿಂದಕೇಡ್ ಸರ್ ಅವರು ಬಂದಿದ್ರು, ಎಲ್ಲರೂ ಬಂದು ಆಶೀರ್ವಾದ ಮಾಡಿದ್ದಾರೆ. Thank you so much. ನಮಸ್ಕಾರ. ಇದು ನಮ್ಮ ಕ್ವಶನ್ ಬ್ಯಾಂಕ್. ಓಕೆ, ಈ ಕ್ವಶನ್ ಬ್ಯಾಂಕನ್ನು ನೀವೆಲ್ಲರೂ ಯೂಸ್ ಮಾಡಬೇಕು. ನಿಮ್ಗೆ ಗೊತ್ತೈತಿ ಮೇಡಮ್ ಅವ್ರ ನಂಬರ್, ಮೇಡಮ್ ಅವ್ರ ನಂಬರ್ ಅಮ್ಮ, ಮೇಡಮ್ ನಂಬರ್ ಎಷ್ಟದ ಅಲ್ಲಿ ಬೋರ್ಡ್ ಮೇಲೆ ಬರೀ ಅಲ್ಲಿ ನಂಬರ್, ನಾನು ನಂಬರ್ ಹೇಳ್ತೀನಿ, ಅವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರೆ ವಿದ್ಯಾರ್ಥಿಗಳು. ಇಲ್ಲಿ ನಂಬರ್ ಬರೋದು ಪ್ಲೀಸ್ ಪ್ಲೀಸ್, ಈ ನಂಬರ್ ಬರೆಯೋದು. ಇದು ಕ್ವಶನ್ ಬ್ಯಾಂಕ್ ಬುಕ್ ಇದೆ ನೋಡ್ರಿ, ಪ್ಲೀಸ್ ಬರೆದು ಬಿಡಮ್ಮ. ಸಂಪುಟ 1 ಪುಸ್ತಕ ಬಿಡುಗಡೆ ಕ್ವಶನ್, ಇದು ನಂಬರ್ ಬರೆದು ಬಿಡಮ್ಮ. ಒಂದು ತಿಂಗಳವರೆಗೆ ತುಂಬ ಕಷ್ಟದಲ್ಲಿದ್ದೆ ನಾನು. ನನ್ನ ಕಷ್ಟ ನಿಮಗೆ, ನಿಮ್ಮ ಜೊತೆ ಏನು ಹೇಳೋಕ್ಕಿಂತ ಈ ಕಷ್ಟದ ಸಮಯದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು, ದೇವತಾ ಮನುಷ್ಯ ವಿದ್ಯಾರ್ಥಿಗಳು ನನಗೆ ಆತ್ಮಬಲವನ್ನು ತುಂಬಿದ್ದಾರೆ, ಆತ್ಮವಿಶ್ವಾಸವನ್ನು ಕೊಟ್ಟಿದ್ದಾರೆ. ಆ ಎಲ್ಲ ದೇವತಾ ಮನುಷ್ಯರಿಗೆ ನಾನು ಚಿರಋಣಿ, ಧನ್ಯವಾದ. ಕೆಲವೊಬ್ಬರಂತೂ ತುಂಬ ನೋವನ್ನು ಕೊಟ್ಟಿದ್ರು. ತುಂಬ ನೋವು ಅಂದರೆ ಏನ್ರಿ, ಅದನ್ನು ಹೇಳಬಾರ್ದು ನಿಮಗೆ. ಪೊಲೀಸ್ ಸ್ಟೇಷನ್ ತನಕ ಹೋಗಿದ್ರು. ಇರಲಿ, ಅವರವರ ವಿಚಾರ, ಅವರವರ ಒಂದು ಅಭಿಪ್ರಾಯ, ಅವರವರ ಒಂದು ತಿಳುವಳಿಕೆ ಮೇಲೆ ಅವರು ಹೀಗೆ ಹೀಗೆ ನನ್ನ ಜೊತೆಗೆ ಆಡಿದ್ರು. ಹೀಗಾಗಿ ನಾನು ನೋವಿನಿಂದ ಇರ್ಲಿ ಬಿಡುವಪ್ಪ, ಎಲ್ಲಿ ವಿಡಿಯೋ ಮಾಡೋದಂತೇಳಿ ಸುಮ್ಮ ಕೊಡ್ತಿದ್ದೆ. ಆದರೆ ಇವತ್ತು ನಮ್ಮ ಗುರುಗಳು ಬಂದು ಹಂಗಲ್ಲ, ಕೆಲಸ ಮಾಡ್ಕೊತಿರ್ಬೇಕಂತ ಹೇಳಿದ್ರು. ಒಂದು ತಿಂಗಳದೊಳಗೆ ಏನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತೊಂದರೆ, ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ನಾನು. ಇದು ಕ್ವಶನ್ ಬ್ಯಾಂಕ್ ಇದೆ ನೋಡ್ರಿ. ಪ್ಲೀಸ್ ಕ್ವಶನ್ ಬ್ಯಾಂಕನ್ನು, ಇಷ್ಟು ಅದ್ಭುತವಾಗಿ ಕ್ವಶನ್ ಬ್ಯಾಂಕ್ ಐತಿಲ್ಲ ಅದು. ಈ ಕ್ವಶನ್ ಇದು ವ್ಯಾಲ್ಯೂಮ್ 1 ಇದೆ, ವ್ಯಾಲ್ಯೂಮ್ 2 ಇನ್ನೂ ಮಾಡಬೇಕು ನಾನು. ಅಂದರೆ ವ್ಯಾಲ್ಯೂಮ್ 2 ಕೂಡ ರೆಡಿ ಇದೆ, ಅದು ಬರುವುದಿದೆ, ಅದು ಮುಂದಿನ ವಾರ ಬರುತ್ತದೆ. ಇದು ವ್ಯಾಲ್ಯೂಮ್ 1 ಇದೆ. ಕಂಪಲ್ಸರಿ ನೀವು ಅದನ್ನು ಓದಲೇಬೇಕು. ಓಕೆ.
ಕಾಣಿಸ್ತದ.
ಇಲ್ಲಿ ನೋಡಿ, ನನಗೆ ಮೆಸೇಜ್ ಬಂದಿದ್ದು, ಸುಧಾಮೂರ್ತಿ ಅವರ ಮೆಸೇಜ್ ಬಂದಿದ್ದು, ಡಾಕ್ಟರ್ ಸುಧಾಮೂರ್ತಿ ಅವರ ಆಫೀಸ್ ಕಡೆಯಿಂದ ಬಂದಂಥ ಮಾಹಿತಿ, 25 ಸೆಪ್ಟೆಂಬರ್ 2025, ಇವತ್ತು 4:30ಗೆ ಅವ್ರದ್ದು ಮೆಸೇಜ್ ಬಂದಿದ್ದು ನನಗೆ. ಏನಂತಿದ್ರೆ, Mister Danayya, Sudha Murthy is available only on September 26 9 AM to have a Zoom call with you. Please send us Zoom link. So ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲ ಪ್ರೋತ್ಸಾಹ ಹೀಗೆ ಇರಲಿ. ಈ ಬುಕ್ಕನ್ನು ತಾವೆಲ್ಲರೂ ಓದ್ರಿ. ಓಕೆ, ಈ ಬುಕ್ಕಿಗಾಗಿ ನೀವು ನಮ್ಮ ಮೇಡಮ್ ಅವ್ರ ನಂಬರ್ ಏನಮ್ಮ ಹಿಂಗ್ಯಾಕೆ ಹಿಂಗೆ ಬರೆಯೋದಿರ್ತದ ನೋಮ್ಮ, ಏನು ಹಿಂಗೆ ಮಾತಾಡೋದು ನಿಂತದ.
ಇಲ್ಲಿ ಇಲ್ಲಿ.
ಹಾಂ, ಎಸ್, 8263016448 ಈ ನಂಬರಿಗೆ ನೀವೆಲ್ಲರೂ ಕಾಲ್ ಮಾಡಿ ಮೇಡಮ್ ಅವ್ರ ಜೊತೆ ಮಾತಾಡಿ ಈ ಬುಕ್ಕನ್ನು ಪಡೆದು KSET ಎಕ್ಸಾಮನ್ನು ಪಾಸ್ ಆಗ್ರಿ. ನೆಟ್ ಎಕ್ಸಾಮ್ ಕೂಡ ಪಾಸ್ ಆಗಬೇಕು. ಓಕೆ, thank you. ಮಾತಾಡುವಾಗ ಏನಾದರೂ ತಪ್ಪು ಮಾಡಿದರೆ, ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ.
ಸಹನೆಯಿಂದ ಇರ್ರಿ. ಏನು ಸರ್, ಇಷ್ಟು ಒಂದು ತಿಂಗಳಾಯಿತು, ನೀವು ವಿಡಿಯೋನೇ ಮಾಡಿಲ್ಲ ಅಂತೇಳಿ ನಿರಾಶೆ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನೂ 40 ದಿವಸ ಐತಿ. 40 ದಿವಸ ಒಳಗೆ ಕೆಸೆಟ್ ಪಾಸ್ ಮಾಡೋ ಜವಾಬ್ದಾರಿ ನಂದು ಐತಿಲ್ಲ, ನಿಮ್ಗಿಂತ ಜವಾಬ್ದಾರಿ ನಂದಿದೆ. ಓಕೆ, ಅದ್ರ ಬಗ್ಗೆ ಹೆದರ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಳ್ಳೆಯದಾಗುತ್ತದೆ. ಓಕೆ, thank you, ನಮಸ್ಕಾರ.